ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಹಿಂದೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಸಾಕಷ್ಟು ಸಮೀಕರಣಗಳನ್ನ ಬಿಡಿಸಿದ್ದೇವೆ. ಈಗ ಮತ್ತೊಂದು ಸಮೀಕರಣವನ್ನು ಈ ರೀತಿಯಾಗಿ ಕೊಟ್ಟು ಈ ಸಮೀಕರಣ ಬಿಡಿಸಿ ಅಂತಾರೆ. ಬಿಡಿಸೋಣ. ಏನು ಸಮೀಕರಣ ಬಿಡಿಸೋದು ಅಂದ್ರೆ?
ಅಲ್ಲಿರೋ ಬೀಜಾಕ್ಷರದ ಬೆಲೆ ಕಂಡು.
ಹೌದು, ಅಂದ್ರೆ ಬೀಜಾಕ್ಷರದ ಬೆಲೆ. ಇಲ್ಲಿ ಯಾವ ಬೀಜಾಕ್ಷರ ಇದೆ?
ಟಿ.
ಟಿ ಅನ್ನುವಂಥ ಒಂದು ಬೀಜಾಕ್ಷರ ಇದೆ. ಆ ಟೀನ ಬೆಲೆ ಕಂಡುಹಿಡಿಬೇಕು. ಕಂಡುಹಿಡಿಯೋಣವೇ? ಎಸ್. ನಾನು ಯಾವ್ದ್ರ ಬೆಲೆ ಕಂಡುಹಿಡಿಬೇಕಾದ್ರೆ ಎಲ್ಲಿರ್ಬೇಕು?
ಸಮಚಿಹ್ನೆ ಎಡಗಡೆ.
ಸಮಚಿಹ್ನೆ ಎಡಗಡೆಗೆ ಇರಬೇಕು, ಹೌದಲ್ವಾ? ಇಲ್ಲಿ ಯಾವ ಕಡೆಗಿದೆ?
ಬಲಗಡೆ.
ಎರಡೂ ಕಡೆಗಿದೆ, ಎಡಗಡೆಗೂ ಇದೆ, ಬಲಗಡೆಗೂ ಇದೆ. ಸೊ ಏನ್ ಮಾಡೋದು ಹಾಗಾದ್ರೆ?
ಬ- ಬಲಗಡೆ ಇದನ್ನ ಎಡಗಡೆ.
ಬಲಗಡೆ ಇರುವಂತ ಬೀಜಾಕ್ಷರಗಳನ್ನ ಎಡಗಡೆ ತಗೊಂಬರೋಣ. ಈಗ ತಗೊಂಬರ್ಬೋದಾ?
ಇಲ್ಲ.
ಇಲ್ಲ, ಈಗ ತರಕ್ಕಾಗಲ್ಲ. ಯಾಕೆ ಅಂದ್ರೆ ಒಂದ್ಸಾರಿ ಈ ಸಮೀಕರಣವನ್ನು ಓದಿ.
ಏಳು ಅಲ್ಲ, ಮೂ- ಮೂರು ಇಂಟು ಟಿ.
ಆ ಆ ಮೂರು ಇಂಟು ಟಿ ಅಲ್ಲ, ಮೂರು ಇಂಟು ಟಿ ಮೈನಸ್ ತ್ರೀ.
ಟಿ.
ಇದು ಮೂರು ಇಂಟು ಟಿ ಮೈನಸ್ ಮೂರು is equal to ಹಾ ಅಂದ್ರೆ ಈ ಟಿ ಮೈನಸ್ ಮೂರನ್ನ ಏನ್ ಮಾಡ್ಬೇಕಂತೆ?
ಟಿ ಮೈನಸ್ ಐದು ಇಂಟು ಎರಡು ಟಿ ಪ್ಲಸ್ ಒಂದು. ಮೂರಿಂದ ಗುಣಿಸ್ಬೇಕು.
ಮೂರಿಂದ ಗುಣಿಸ್ಬೇಕಂತೆ. ಎರಡು ಟಿ ಪ್ಲಸ್ ಒಂದನ್ನ ಐದರಿಂದ ಗುಣಿಸ್ಬೇಕಂತೆ.
ಐದರಿಂದ ಗುಣಿಸ್ಬೇಕು.
ಸೊ ಹಾಗಾಗಿ ಫಸ್ಟ್ ಆ ಗುಣಾಕಾರ ಮಾಡ್ಕೊಳ್ಳಿ, ಆಮೇಲೆ ಬೀಜಾಕ್ಷರಗಳನ್ನೆಲ್ಲ ಈ ಕಡೆ ತಗೊಂಡ್ಬರುವಂತ್ರಿ, ಸ್ಥಿರ ಸಂಖ್ಯೆಗಳನ್ನೆಲ್ಲ ಬಲ ಕಡೆ ಬಲಗಡೆಗೆ ತೆಗೆದುಕೊಂಡು ಹೋಗಂತ್ರಿ.
ಆ ಕಡೆ.
ಓಕೆ, ಶುರು ಮಾಡೋಣ.
ಹಾಂ. ಹ್ಞೂ.
ಮೂರರಿಂದ ಎಷ್ಟು ಗುಣಿಸೋಣ ಫಸ್ಟು?
ಟಿ.
ಮೂರು ಇಂಟು ಟಿ, ಮೂರು T plus into minus minus ಮೂರು ಮೂರ್ಲಿ ಹಾಂ ಮೂರ್ಲಿ ಒಂಬತ್ತು is equal to so ಐದು ಇಂಟು ಎರಡು ಟಿ ಪ್ಲಸ್ ಒಂದು ಅಂದರೆ ಎರಡು ಟಿ ಪ್ಲಸ್ ಒಂದನ್ನ ಐದರಿಂದ ಗುಣಿಸ್ಬೇಕಂತೆ.
ಮೂರು ಟಿ. minus. ಆರು, ಒಂಬತ್ತು. ಐದರಿಂದ ಗುಣಿಸ್ಬೇಕು.
ಗುಣಿಸಿ, plus into plus Plus ಆಗ್ಲಾ?
plus. ಬೇಡ.
ಬೇಡ, ಅಲ್ಲೇನಿಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅಂಡರ್ಸ್ಟುಡ್. ಐದು ಇಂಟು ಎರಡು ಹತ್ತು, ಹತ್ತು ಇಂಟು ಟಿ ಹತ್ತು ಟಿ.
ಹತ್ತು. ಟಿ.
ಐದು ಇಂಟು ಎರಡು ಟಿ ಎಷ್ಟಾಗುತ್ತೆ?
ಹತ್ತು ಟಿ. ಹತ್ತು ಟಿ.
ಹತ್ತು T. Plus into plus plus ಐದೊಂದ್ಲಿ ಐದು.
Plus. ಐದು.
ಎಸ್. ಸೊ ಈಗ ಅಲ್ಲಿರೋದು ಗುಣಾಕಾರವನ್ನು ಮಾಡಾಯ್ತು. ಈಗ ಬೀಜಾಕ್ಷರಗಳನ್ನ ಎಡಗಡೆಗೆ, ಸ್ಥಿರ ಸಂಖ್ಯೆಗಳನ್ನ ಬಲಗಡೆಗೆ ಶಿಫ್ಟ್ ಮಾಡ್ಬೋದಾ? ಎಸ್, ಮಾಡ್ಬೋದಪ್ಪ ಈಗ. ಸೊ ಬಲಗಡೆ ಯಾವ ಬೀಜ ಪದ ಇದೆ?
ಹತ್ತು ಟಿ.
ಅದನ್ನೇನು ಮಾಡಿ ಎಡಗಡೆ ತಗೊಂಬನ್ನಿ.
ಆ ಕಡೆ ತಗೋ.
ಎಡಗಡೆ ಇರೋ ಸ್ಥಿರ ಸಂಖ್ಯೆ ಮೈನಸ್ ಒಂಬತ್ತನ್ನ ಆ ಕಡೆ ತೆಗೆದುಕೊಂಡು ಹೋಗೋಣ.
ಆ ಕಡೆ.
ಓಕೆ, ಸೊ ಮೂರು ಟಿ ಯಾವುದೇ ಸಂಖ್ಯೆನ ಸಮಚಿಹ್ನೆಯಿಂದ ಒಂದು ಬದಿಯಿಂದ ಇನ್ನೊಂದು ಬದಿ ತೆಗೆದುಕೊಂಡೋದ್ರೆ ಚಿಹ್ನೆ ಬದಲಾವಣೆ ಆಗುತ್ತೆ.
ಚಿಹ್ನೆ ಬದಲಾವಣೆ.
ಪ್ಲಸ್ ಹತ್ತು ಟಿ ಈ ಕಡೆ ಬಂದರೆ ಮೈನಸ್ ಹತ್ತು ಟಿ ಆಗುತ್ತೆ.
ಮೈನಸ್ ಹತ್ತು ಟಿ.
Is equal to plus ಐದು ಇದೆ, ಪ್ಲಸ್ ಐದು ಮೈನಸ್ ಒಂಬತ್ತು ಆ ಕಡೆ ತೆಗೆದುಕೊಂಡೋದ್ರೆ ಪ್ಲಸ್ ಒಂಬತ್ತಾಯ್ತು.
ಪ್ಲಸ್ ಒಂಬತ್ತು.
ಎಸ್, ಈಗೇನು ಮಾಡಲಿ?
ಆ, ಬೇ- ಬೇರೆ ಸ್ಥಿರ ಸಂಖ್ಯೆನ ಆ ಕಡೆ ತಗೋ.
ಈಗ ಬೆಲೆ ಕಂಡುಹಿಡೀರಿ, ಚಿಹ್ನೆ ನೋಡಿ ಮೂಲ ಕ್ರಿಯೆ ಮಾಡಿ. ಮೂರು ಟಿ ಯಾವ ಚಿಹ್ನೆ ಹೊಂದಿದೆ?
ಪ್ಲಸ್.
ಇದು ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು.
ಮೈನಸ್. ಕಳಿಬೇಕು.
ಕಳೀರಿ. ಮೂರು ಟಿ ಎಲ್ಲ ಹತ್ತು ಟಿ ಹೋದ್ರೆ
ಆ, ಏಳು ಟಿ.
ಏಳು ಟಿ. ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಮೈನಸ್.
ದೊಡ್ಡ ಸಂಖ್ಯೆ ಚಿಹ್ನೆ. ಮೂರು ಟಿನ ಹತ್ತು ಟಿನ?
ಹತ್ತು ಟಿ.
ಹತ್ತು ಟಿಯ ಚಿಹ್ನೆ ಮೈನಸ್ is equal to ಇಲ್ಲಿ ಎರಡು ಯಾವ ಚಿಹ್ನೆ ಇದಾವೆ?
ಪ್ಲಸ್.
ಎರಡು ಪ್ಲಸ್ ಇದ್ರೆ ಏನ್ ಮಾಡಬೇಕು?
ಕೂಡಬೇಕು. ಕೂಡ್ಬೇಕು.
ಕೂಡ್ಬೇಕು. ಕೂಡಿ. ಒಂಬತ್ತು ಐದು
ಹದಿನಾಲ್ಕು.
ಹದಿನಾಲ್ಕು. Very good, right. So see, ಈಗ ಟೀನ ಬೆಲೆ ಸಿಕ್ತಾ?
ಇಲ್ಲ.
ಸಿಕ್ಕಿದೆ. ಮೈನಸ್ ಏಳು ಟೀನ ಬೆಲೆ. ನಂಗೆ ಬರೀ ಟೀನ ಬೆಲೆ ಬೇಕು. ಏನ್ ಮಾಡಲಿ?
ಮೈನಸ್ ಏಳು
ಮೈನಸ್ ಏಳು ಆ ಕಡೆ ಹೋದ್ರೆ ಉಳಿಯೋದು ಬರೀ ಟಿ ಅಷ್ಟೇ ಉಳಿಯುತ್ತೆ.
ಟಿ.
ಟಿ is equal to ಹದಿನಾಲ್ಕು. ಈ ಮೈನಸ್ ಏಳು ಮತ್ತು ಟಿ ನಡುವೆ ಯಾವ ಮೂಲ ಕ್ರಿಯೆ ಇದೆ?
ಇಂಟು.
ಹೌದು, ಇದು ಮೈನಸ್ ಏಳು ಇಂಟು ಟಿ, ಇದು ಮೈನಸ್ ಏಳು ಇಂಟು ಟಿ ಅಂತ. ಸೊ ಇಂಟು ಮೈನಸ್ ಏಳು ಈ ಕಡೆ ಬಂದ್ರೆ divided by ಮೈನಸ್ ಏಳು.
Divided by minus ಏಳು.
Yes, you are right. So ಏನು ಮಾಡ್ಬೇಕಂತ ಇವನ್ನ ಭಾಗಿಸ್ಬೇಕು.
ಭಾಗಿಸ್ಬೇಕು.
ಭಾಗಿಸಿ. ಇಲ್ಲಿ ಯಾವ ಚಿಹ್ನೆ ಇದೆ?
Plus.
Plus divide by minus Minus.
minus.
ಒಂದು ಚಿಹ್ನೆಗಳ ಭಾಗಾಕಾರ ಮಾಡ್ಕೋತೀವಿ. Plus divide by minus minus. ಈಗ ಸಂಖ್ಯೆಗಳ ಭಾಗಾಕಾರ ಎಷ್ಟಿಂದ ಹೋಗುತ್ತೆ?
ಏಳು ಮತ್ತು ಏಳೊಂದು.
ಏಳೊಂದ್ಲಿ ಏಳು ಎರಡು.
ಏಳು ಎರಡು.
ಇನ್ಯಾವುದಾದ್ರೂ ಅಂಶದಲ್ಲಿ ಎಷ್ಟು ಉಳಿತು?
ಹೋಗಲ್ಲ. ಎರಡು.
ಛೇದದಲ್ಲಿ ಬರೀಲ್ಲ?
ಒಂದು. ಬೇಡ.
ಬೇಡ ಅಲ್ಲ? ಎಸ್ ಮಕ್ಕಳೇ. ಸೊ ಟೀನ ಯಾವ ಬೆಲೆಗೆ ಈ ಸಮೀಕರಣ ಸಮತ್ವ ನಿಜ ಆಗುತ್ತಂತೆ?
ಮೈನಸ್ ಎರಡು.
ಮೈನಸ್ ಎರಡು ಅನ್ನೋ ಬೆಲೆಗೆ ಈ ಸಮತ್ವ ನಿಜ ಆಗುತ್ತಂತೆ. ಮಕ್ಕಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಎಂಟನೇ ಲೆಕ್ಕ ಒಂದು ಈ ರೀತಿಯಾಗಿದೆ. ಹದಿನೈದು into y minus four minus ಎರಡು ಇಂಟು ವೈ ಮೈನಸ್ ಒಂಬತ್ತು ಪ್ಲಸ್ ಐದು ಇಂಟು ವೈ ಪ್ಲಸ್ ಆರು is equal to ಸೊನ್ನೆ ಅಂತ ಕೊಟ್ಟು ಈ ಸಮೀಕರಣನ ಬಿಡಿಸಿ ಅಂತಾರೆ. ಬಿಡಿಸೋಣ?
ಹಾಂ.
ಏನು ಸಮೀಕರಣ ಬಿಡಿಸೋದು ಅಂದರೆ?
ಅಲ್ಲಿರೋ ಬೀಜಾಕ್ಷರ.
ಅಂದರೆ ಬೀಜಾಕ್ಷರ ಬೆಲೆ ಕಂಡುಹಿಡಬೇಕು. ಯಾವ ಬೀಜಾಕ್ಷರ?
ವೈ.
ವೈ ಇದೆ. ವೈನ ಬೆಲೆ ಕಂಡುಹಿಡಿಬೇಕು. ಅದು ಯಾವ ಕಡೆಗೆ ಇರಬೇಕು? ಸಮಚಿಹ್ನೆ ಎಡಗಡೆಗೆ ಇರಬೇಕು, ಹೌದಲ್ವಾ? ಸ್ಥಿರ ಸಂಖ್ಯೆಗಳೆಲ್ಲ ಸಮಚಿಹ್ನೆ ಬಲಗಡೆ ಇರಬೇಕು.
ಬಲಗಡೆ.
ಬೀಜಾಕ್ಷರಗಳೆಲ್ಲ ಎಡಗಡೆ ಇದಾವ ಇಲ್ವಾ?
ಇದಾವೆ.
ಎಲ್ಲಾ ಸ್ಥಿರ ಸಂಖ್ಯೆಗಳು ಬಲಗಡೆಗೆ ಇದಾವ?
ಇಲ್ಲ.
ಇಲ್ಲ ಮಕ್ಕಳೇ. ಹಾಗಾಗಿ ಏನ್ ಮಾಡೋಣ ಅಂದ್ರೆ ಸ್ಥಿರ ಸಂಖ್ಯೆಗಳನ್ನ ಎಡಗಡೆ ಇಟ್ಕೊಂಡು ಬೀಜಾಕ್ಷರಗಳನ್ನ ಆ ಕಡೆ ಕಳ್ಸೋಣ. ಕಳಿಸ್ಬೋದಾ ಈಗ?
ಇಲ್ಲ.
ಇಲ್ಲ. ಯಾಕೆ ಅಂದ್ರೆ ಹದಿನೈದು ಇಂಟು ವೈ ಮೈನಸ್ ಫೋರ್ ಅಂತ ಇದೆ. ಅಂದ್ರೆ ವೈ ಮೈನಸ್ ಫೋರ್ನ ಏನ್ ಮಾಡಬೇಕು?
ಹದಿನೈದರಿಂದ.
ಹದಿನೈದರಿಂದ ಗುಣಿಸ್ಬೇಕು. ಹಾಗೆ ಮೈನಸ್ ಎರಡು ಇಂಟು ವೈ ಮೈನಸ್ ಒಂಬತ್ತು ಅಂದ್ರೆ ವೈ ಮೈನಸ್ ಒಂಬತ್ತನ್ನ ಮೈನಸ್ ಎರಡರಿಂದ ಗುಣಿಸ್ಬೇಕು ಮಕ್ಕಳೇ, ಮೈನಸ್ ಎರಡರಿಂದ ಗುಣಿಸ್ಬೇಕು.
ಎರಡರಿಂದ ಗುಣಿಸ್ಬೇಕು.
ಹಾಗೆ ಪ್ಲಸ್ ಐದು ಇಂಟು ವೈ ಪ್ಲಸ್ ಆರು ಅಂದ್ರೆ ವೈ ಪ್ಲಸ್ ಆರನ್ನ ಪ್ಲಸ್ ಐದರಿಂದ ಗುಣಿಸ್ಬೇಕು.
ಪ್ಲಸ್ ಐದರಿಂದ.
ಸೊ ಗುಣಿಸ್ಕೊಳ್ಳೋಣ. ಹಾ, ಎಸ್, ಗುಣಿಸಿ ಮಕ್ಕಳ. Plus into plus Plus ಹದಿನೈದು ಇಂಟು ವೈ ಹದಿನೈದು y plus into minus Minus ಹದಿನೈದು ನಾಲ್ಕಲಿ
plus. ಹದಿನೈದು ವೈ. minus. ಇಪ್ಪತ್ತು ಅಲ್ಲ, ಅರವತ್ತು.
ಹದಿನೈದು ನಾಲ್ಕಲಿ ಇಪ್ಪತ್ತಲ್ರಪ್ಪ, ಎಷ್ಟು?
ಅರವತ್ತು.
ಅರವತ್ತು. ನಿಮಗೆ ಗೊತ್ತಾಗಲಿಲ್ಲ, ನಾಲ್ಕರಿಂದ ಹದಿನೈದು ಗುಣಿಸಿ ಆಯ್ತಾ? ನಾಲ್ಕೈದ್ಲಿ ನಾಲ್ಕೈದ್ಲಿ
ಅರವತ್ತು. ನಾಲ್ಕೈದು ಇಪ್ಪತ್ತು.
ಹಾ, ಹದಿನೈದು ನಾಲ್ಕೈದು ಇಪ್ಪತ್ತು, ಸೊನ್ನೆ ದಶಕ ಎರಡು, ನಾಲ್ಕೊಂದ್ಲಿ ನಾಲ್ಕು ಎರಡು ಆರು, ಹೌದು.
ನಾಲ್ಕು. ಆರು.
Fifteen fours Sixty.
sixty.
Yes. So y minus ಫೋರ್ನ ಹದಿನೈದರಿಂದ ಗುಣಿಸಾಯ್ತು. ಈಗ ಮೈನಸ್ ಎರಡರಿಂದ ಈ ದ್ವಿಪದೋಕ್ತಿಯನ್ನು ಗುಣಿಸ್ತಾ ಇದ್ದೀನಿ. ಫಸ್ಟ್ ಚಿಹ್ನೆಗಳ ಗುಣಾಕಾರ, minus into plus Minus ಎರಡು ಇಂಟು ವೈ ಎರಡು ವೈ.
minus. ಎರಡು ವೈ.
ಸೊ ಮೈನಸ್ ಎರಡರಿಂದ ವೈ ಗುಣಿಸಾಯ್ತು. ಈಗ ಮೈನಸ್ ಎರಡರಿಂದ ಮೈನಸ್ ಒಂಬತ್ತು.
ಮೈನಸ್ ಮೈನಸ್ ಒಂಬತ್ತು.
ಫಸ್ಟ್ ಚಿಹ್ನೆಗಳ ಗುಣಾಕಾರ, minus into minus Plus ಎರಡು ಒಂಬತ್ತು
plus. ಹದಿನೆಂಟು.
ಎಸ್, ಟು ನೈನ್ ಏಯ್ಟೀನ್, ಹದಿನೆಂಟು. ಸೊ ಈಗ plus five into y plus six ಅಂದರೆ ವೈ ಪ್ಲಸ್ ಸಿಕ್ಸ್ ಎಷ್ಟಿಂದ ಮಲ್ಟಿಪ್ಲೈ ಮಾಡ್ಬೇಕಂತೆ?
ಐದರಿಂದ.
ಪ್ಲಸ್ ಐದರಿಂದ ಗುಣಿಸ್ಬೇಕಂತೆ ಮಕ್ಕಳೇ. ಗುಣಿಸಿ, plus into plus Plus ಐದು ಇಂಟು ವೈ ಐದು y plus into plus Plus ಐದಾರ್ಲಿ ಹಾಂ ಮೂವತ್ತು, ಐದಾರ್ಲಿ ಮೂವತ್ತು is equal to Zero ಇದೆ, ಝೀರೋ.
plus. ಐದು ವೈ. plus. ಆರು ಅಲ್ಲ, ಐದಾರಲಿ ಮೂವತ್ತು. zero.
ಓಕೆ ರೈಟ್. ಸೊ ಈಗೇನು ಮಾಡಲಿ?
ಸ್ಥಿರ ಸ್ಥಿರ ಸಂಖ್ಯೆ ಸ್ಥಿರ ಸಂಖ್ಯೆಗಳನ್ನ ಆ ಕಡೆ ತಗೊಳ್ಳೋದು.
ಸ್ಥಿರ ಸಂಖ್ಯೆ ನಾವೆಲ್ಲ ಈಗಲೇ ಕಳಿಸ್ಬಿಡ್ಲಾ?
ಇಲ್ಲ.
ಬೇಡ ಮಕ್ಕಳೇ, ಫಸ್ಟ್ ಸಂಕ್ಷೇಪಿಸ್ಕೊಳ್ಳಿ ಆಯ್ತಾ. ನೋಡ್ರಿ, ಬೀಜ ಪದಗಳು ಎಷ್ಟಿದಾವೆ?
ಮೂರು.
ಮೂರು ಬೀಜ ಪದ ಇದೆ, ಮೂರು ಸ್ಥಿರ ಸಂಖ್ಯೆ ಇದೆ. ಅವನ್ನ ಸಂಕ್ಷೇಪಿಸ್ಕೊಳ್ಳಿ, ಆಮೇಲೆ ಬಲಗಡೆ ತೆಗೆದುಕೊಂಡು ಹೋಗಂತ್ರಿ. ಓಕೆನಾ? ಸಂಕ್ಷೇಪಿಸೋಣ.
ಹ್ಞೂ.
ಹಾಗಾಗಿ ಇವನ್ನ ಸಂಕ್ಷೇಪಿಸೋದ್ರಿಂದ ಅವನ ಹತ್ತತ್ರಕ್ಕೆ ಬರ್ಕೋಣ, ಯಾವ್ಯಾವ ಇದಾವೆ ಅಂತೇಳಿ. ಬೀಜ ಪದಗಳನ್ನೆಲ್ಲ ಹತ್ರಕ್ಕೆ ಬರ್ಕೋಣ. ಹದಿನೈದು ವೈಗೆ ಇನ್ನೊಂದು ಬೀಜ ಪದ ಯಾವುದು?
ಮೈನಸ್ ಎರಡು ವೈ.
ಮೈನಸ್ ಎರಡು ವೈ. ಮತ್ತೊಂದು ಬೀಜ ಪದ ಯಾವ್ದು?
ಪ್ಲಸ್ I ಐದು ವೈ.
ಪ್ಲಸ್ ಐದು ವೈ. ಇನ್ಯಾವ್ದಾದ್ರು ಬೀಜ ಪದ ಇದೆಯಾ?
ಇಲ್ಲ.
ಇಲ್ಲ. ಸ್ಥಿರ ಸಂಖ್ಯೆಗಳು ಹೇಳಿ.
ಮೈನಸ್ ಅರವತ್ತು.
ಮೈನಸ್ ಅರವತ್ತು ಪ್ಲಸ್ ಹದಿನೆಂಟು ಪ್ಲಸ್ ಮೂವತ್ತು ಪ್ಲಸ್ ಮೂವತ್ತು is equal to ಸೊನ್ನೆ.
ಪ್ಲಸ್ ಹದಿನೆಂಟು. ಪ್ಲಸ್ ಐದು ವೈ. ಐದು ಅಲ್ಲ, ಮೂವತ್ತು. ಸೊನ್ನೆ.
ರೈಟ್. ಈಗ ಸಂಕ್ಷೇಪಿಸಿ. ಒಂದೇ ಒಂದೇ ಸಲ ಎಲ್ಲರೂ ಸಂಕ್ಷೇಪಿಸ್ತೀರಾ?
ಆಹಾರ.
ಬೇಡ ಮಕ್ಕಳು, ಎರಡೆರಡೇ ಸಂಕ್ಷೇಪಿಸಿ, ಅವಸರ ಬೇಡ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಹದಿನೈದು ವೈಲಿ ಎರಡು ವೈ ಹೋದ್ರೆ ಹದಿಮೂರು ವೈ.
ಹದಿಮೂರು ವೈ.
ಈ ಪ್ಲಸ್ ಐದು ವೈನ ಹಾಗೆ ಇಟ್ಕೊಳ್ಳಿ.
ಹಾಗೆ ಬರ್ತದೆ.
ಸೊ ಇವೆರಡು ಸಂಕ್ಷೇಪಿಸೋಣ, ಇದನ್ನ ಹಾಗೆ ಇಟ್ಕೊಳ್ಳೋಣ. ಓಕೆ, ಒಂದು ಮೈನಸ್ ಒಂದು ಪ್ಲಸ್ ಇದೆ, ಕಳೀರಿ.
ಕಳಿಬೇಕು.
ಅರವತ್ತರ ಹದಿನೆಂಟು ಹೋದ್ರೆ ದೊಡ್ಡ ಸಂಖ್ಯೆ, ನಿಮ್ಮ ಮನಸ್ಸಲ್ಲಿ ಕಳಿಯೋದು ಬರಲಿ.
ಐವತ್ತೆರಡು.
ಎಷ್ಟು?
ಐವತ್ತೆರಡು.
ಹಾಂ, ನೋಡೋಣ, ಕಳೆದು ನೋಡೋಣ. ಸೊನ್ನೆಲ್ಲಿ ಎಂಟು ಹೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯಿತು?
ಹೋಗಲ್ಲ.
ಹತ್ತು.
ಹತ್ತು.
ಹತ್ತರಾಗ ಎಂಟು ಹೋದ್ರೆ ಎರಡು.
ಎರಡು.
ಎಷ್ಟಿದೆ ಅಲ್ಲಿ?
ಐದು.
ಐದರ ಒಂದು ಹೋದ್ರೆ ಐವತ್ತೆರಡು ಅಂದ್ರಿ.
ನಾಲ್ಕು.
ಏನಾದ್ರು ತಪ್ಪು ಮಾಡಿದ್ನಾ?
ಇಲ್ಲ.
ಇಲ್ಲ. ನೋಡಿ, ಅತಿಯಾದ ಅವಸರ ಬೇಡ. ಅತಿಯಾದ ಅವಸರದಿಂದ ತಪ್ಪಾಗೋ ಸಾಧ್ಯತೆ ಇರುತ್ತೆ. ಪರ್ಫೆಕ್ಟ್ನೆಸ್ ಬರೋವರೆಗೆ ನೀವು ಪ್ರತಿ ಸ್ಟೆಪ್ಪನ್ನು ಫಾಲೋ ಮಾಡಿ. ನಿಮ್ಮಲ್ಲಿ ಪರ್ಫೆಕ್ಟ್ನೆಸ್ ಬಂದಾದ್ಮೇಲೆ ನೀವು ನೇರವಾಗಿ ಲೆಕ್ಕಾಚಾರ ಮಾಡಿ ಬರೆಯೋ ಅಂದ್ರಿ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ. ಕಳೆದ್ರೆ ಎಷ್ಟು ಬಂತು?
ನಲವತ್ತೆರಡು.
ನಲವತ್ತೆರಡು. ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ದೊಡ್ಡ ಸಂಖ್ಯೆ ಚಿಹ್ನೆ.
ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು?
ಮೈನಸ್.
ಅರವತ್ತರ ಚಿಹ್ನೆ, ಮೈನಸ್. ಪ್ಲಸ್ ಮೂವತ್ತನ್ನ ಹಾಗೆ ಇಟ್ಕೊಳ್ಳಿ ಮಕ್ಕಳೇ.
ಹಾಗೆ.
Very good. ಈಗ ಏನು ಮಾಡ್ತೀರಿ?
ಹದಿಮೂರು ವೈನ ಐದು ವೈಗೆ ಕೂಡಬೇಕು.
ಹಾಂ ಹೌದು, ಇವೆರಡನ್ನ ಸಂಕ್ಷೇಪಿಸ್ಕೊಳ್ಳಿ. ಎರಡು ಯಾವ ಚಿಹ್ನೆ ಇದಾವೆ?
ಪ್ಲಸ್.
ಎರಡು ಪ್ಲಸ್ ಇದ್ರೆ ಕೂಡಿ.
ಕೂಡಬೇಕು.
ಹದಿಮೂರು ವೈಗೆ ಐದು ವೈ ಕುಡಿದ್ರೆ ಹಾಂ
ಹದಿನೇಳು ವೈ. ಅಲ್ಲ,
ಎಷ್ಟಾಗುತ್ತೆ ನೋಡಿ?
ಹದಿನೆಂಟು ವೈ.
ಹದಿನೆಂಟು ವೈ ಆಗುತ್ತೆ. ಹೌದು, ಹದಿನೆಂಟು ವೈ. ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ನಲವತ್ತೆರಡರಲ್ಲಿ ಮೂವತ್ತೋದ್ರೆ ಗೊತ್ತಾಗಲ್ಲ ಸೈಡಲ್ಲಿ ಬರ್ಕೊಂಡ್ಬಿಟ್ರೆ ಆಯಿತು. ಕಳೀರಿ. ಎರಡರ ಸೊನ್ನೆ ಹೋದ್ರೆ ನಾಲ್ಕರ ಮೂರು ಹೋದ್ರೆ ಒಂದು, ಎಷ್ಟು ಬಂತು?
ಎರಡು, ಒಂದು, ಹನ್ನೆರಡು.
ಹನ್ನೆರಡು. ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ದೊಡ್ಡ ಸಂಖ್ಯೆ Minus.
ಯಾವುದು? Minus is equal to ಸೊನ್ನೆ.
ಮೂ ಸೊನ್ನೆ.
ಓಕೆ, ರೈಟ್. ಸೊ ಈಗ ಇನ್ಯಾವ ಸಂಕ್ಷೇಪಿಸ್ಬೋದಾ?
ಹಾಂ.
ಇಲ್ಲ ಮಕ್ಕಳೇ, ಎರಡು ಒಂದು ಪ್ಲಸ್ ಒನ್ ಮೈನಸ್ ಇದೆ, ಕಳಿಯೋಕೆ ಬರಲ್ಲ. ಎರಡು ವಿಜಾತಿ ಪದಗಳಿದಾವೆ, ಕಳಿಯೋಕೆ ಬರಲ್ಲ. ಕಳಿಬೇಕು ಕೂಡಬೇಕು ಅಂದ್ರೆ ಈ ಥರ ಸಜಾತಿ ಪದಗಳಿರಬೇಕು. ಇವು ವಿಜಾತಿ ಪದಗಳು ಕಳಿಯೋಕೆ ಬರಲ್ಲ. ಸೊ ಈಗೇನು ಮಾಡಲಿ?
ಆ ಮೈನಸ್ ಹದಿನೆರಡು ಆ ಕಡೆ.
ಮೈನಸ್ ಹನ್ನೆರಡು ಆ ಕಡೆ ಕಳಿಸಿ, ಹಾಗೆ ಉಳಿಯೋದು ಹದಿನೆಂಟು y is equal to zero.
ಹದಿನೆಂಟು ವೈ.
Minus ಹನ್ನೆರಡು ಆ ಕಡೆ ಹೋದರೆ ಪ್ಲಸ್ ಹನ್ನೆರಡು.
ಪ್ಲಸ್ ಹನ್ನೆರಡು.
ಸೊ ಹದಿನೆಂಟು ವೈ is equal to ಹನ್ನೆರಡು ಸೊನ್ನೆ ಕೊಡಿದ್ರೆ ಹನ್ನೆರಡು.
ಹನ್ನೆರಡು.
ಈಗೇನು ಮಾಡಲಿ?
ಇಂಟು ಹದಿನೆಂಟು ಆ ಕಡೆ ತಗೋ.
ಇಂಟು ಹದಿನೆಂಟನ್ನ ಆ ಕಡೆ ಕಳಿಸಿ, ಹಾಗೆ ಉಳಿಯೋದು ವೈ.
ವೈ
ಸೊ ಇಂಟು ಹದಿನೆಂಟು ಆ ಕಡೆ ಹೋದರೆ ಡಿವೈಡೆಡ್ ಬೈ ಹದಿನೆಂಟು.
ಡಿವೈಡ್ ಬೈ ಹದಿನೆಂಟು.
ಕನಿಷ್ಠ ಹೋಗುತ್ತಾ?
ಹೋಗುತ್ತೆ.
ಎಷ್ಟರಿಂದ?
ಎರಡು, ನಾಲ್ಕು, ಅಲ್ಲ.
ಎರಡರಿಂದ ಹೋಗುತ್ತಾ? ನಾಲ್ಕರಿಂದ ಇದು ಹೋಗುತ್ತೆ, ಇದು ಹೋಗುತ್ತಾ? ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದು ಇಪ್ಪತ್ತು, ನಾಲ್ಕರಿಂದ ಹೋಗಲ್ಲ, ಆರರಿಂದ ಹೋಗುತ್ತೆ.
ಆರು,
ಹೊಡೀರಿ.
ಆರು ಮೂರು, ಆರು ಎರಡು, ಹೋಗಲ್ಲ.
ಆರು ಮೂರನೇ ಆರೆರಡಲಿ, ಇನ್ಯಾವುದಾದ್ರೂ ಇಲ್ಲ. ಅಂಶದಲ್ಲಿ ಛೇದದಲ್ಲಿ ಮೂರು.
ಎರಡು, ಮೂರು,
ಹೀಗೆ ಈ ಸಮೀಕರಣದಲ್ಲಿ ವೈನ ಯಾವ ಬೆಲೆಗೆ ಈ ಸಮೀಕರಣ ಸಮತ್ವ ನಿಜ ಆಗುತ್ತಂತೆ?
ಎರಡು ಬೈ ಮೂರು.
ಹಾ, ಮೂರನೇ ಎರಡು, ಟೂ ಬೈ ತ್ರೀ, ಮೂರನೇ ಎರಡು ಹಾಕಿದರೆ. ಹಾಗಾಗಿ ಈ ಬೀಜಾಕ್ಷರದ ಬೆಲೆಗೆ ನಾವು ಸಮೀಕರಣದ ಮೂಲ ಅಥವಾ ಸಮೀಕರಣದ ಪರಿಹಾರ ಅಂತ ಹೇಳ್ತೀವಿ ಮಕ್ಕಳೇ. ಮಕ್ಕಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿ ಮತ್ತೊಂದು ಲೆಕ್ಕ ಇದೆ. ಆ ಒಂಬತ್ತನೇ ಲೆಕ್ಕ ಈ ರೀತಿಯಾಗಿದೆ. ಮೂರು ಇಂಟು ಐದು ಝೆಡ್ ಮೈನಸ್ ಏಳು ಮೈನಸ್ ಮೈನಸ್ ಎರಡು ಇಂಟು ಒಂಬತ್ತು ಝೆಡ್ ಮೈನಸ್ ಹನ್ನೊಂದು is equal to ನಾಲ್ಕು ಇಂಟು ಎಂಟು ಝೆಡ್ ಮೈನಸ್ ಹದಿಮೂರು ಮೈನಸ್ ಹದಿನೇಳು. ಈ ಥರ ಕೊಟ್ಬಿಟ್ಟು ಸಮೀಕರಣ ಬಿಡಿಸಿ ಅಂತಾರೆ. ಬಿಡ್ಸೋಣ?
ಹಾಂ.
ಏನು ಸಮೀಕರಣ ಬಿಡಿಸೋದಂತೆ?
ಅಲ್ಲಿ ಬೀಜಾಕ್ಷರದವೆ.
ಬೀಜಾಕ್ಷರದ ಬೆಲೆ ಕಂಡುಹಿಡಿಬೇಕು. ಯಾವ ಬೀಜಾಕ್ಷರ ಇದೆ ಇಲ್ಲಿ?
ಝೆಡ್.
ಝೆಡ್ ಇದೆ, ಅದ್ರ ಬೆಲೆ ಕಂಡುಹಿಡಿಬೇಕು. ಯಾವ ಕಡೆಗೆ ಇರಬೇಕು ಝೆಡ್?
ಸಮಚಿಹ್ನೆ ಎರಡು ಕಡೆ.
ಸಮಚಿಹ್ನೆ ಎಡಗಡೆ ಇರಬೇಕು. ಇಲ್ಲಿ ಎರಡು ಕಡೆಗಿದೆ.
ಎರಡು ಕಡೆ.
ಏನು ಮಾಡಲಿ ಹಾಗಾದ್ರೆ?
ಬಲಗಡೆ ಇರೋದನ್ನ ಎಡಗಡೆ.
ಹಾ, ಬಲಗಡೆ ಎಲ್ಲ ಬೀಜಾಕ್ಷರ ಎಡಗಡೆ ತಗೊಂಬರೋಣ, ಎಡಗಡೆ ಸ್ಥಿರ ಸಂಖ್ಯೆಗಳನ್ನೆಲ್ಲ ಬಲಗಡೆ ತಗೊಂಡೋಗೋಣ.
ಬಲಗಡೆ.
ಈಗ ಶಿಫ್ಟ್ ಮಾಡ್ಬೋದಾ? ಆ ಥರ ಆಗೋದಿಲ್ಲ ಮಕ್ಕಳು, ಯಾಕೆಂದ್ರೆ ಇಲ್ಲಿ ಗುಣಾಕಾರ ಇದೆ.
ಅಲ್ಲ.
ಫಸ್ಟ್ ಗುಣಾಕಾರ ಮಾಡಿ. ಮೂರು ಇಂಟು ಐದು ಝೆಡ್ ಮೈನಸ್ ಏಳು ಅಂದ್ರೆ ಈ ದ್ವಿಪದವನ್ನು ಈ ಮೂರರಿಂದ ಗುಣಿಸ್ಬೇಕಂತೆ.
ಗುಣಿಸ್ಬೇಕು.
ಗುಣಿಸಿ, plus into plus Plus ಮೂರೈದ್ಲಿ ಹದಿನೈದು Z plus into minus minus ಮೂರು ಏಳಲಿ
plus. ಅದು ಹದಿನೈದು. Z minus. ಇಪ್ಪತ್ತೊಂದು.
ಇಪ್ಪತ್ತೊಂದು. Very good. So ಈಗ ಈ ದ್ವಿಪದವನ್ನು ಮೂರಿಂದ ಗುಣಿಸಾಯ್ತು. ಹಾಗೆ ಈ ದ್ವಿಪದವನ್ನ ಮೈನಸ್ ಎರಡರಿಂದ ಗುಣಿಸ್ಬೇಕು.
ಮೈನಸ್ ಎರಡು.
ಮೈನಸ್ ಇಂಟು ಪ್ಲಸ್, ಹಾಂ, ಎರಡು ಬೇರೆ ಬೇರೆ ಚಿಹ್ನೆಗಳು.
ಪ್ಲಸ್. ಅಲ್ಲ, ಮೈನಸ್ ಎರಡು ಪ್ಲಸ್ ಮೈನಸ್.
ಎಷ್ಟು?
ಮೈನಸ್.
ಮೈನಸ್ ಎರಡು ಒಂಬತ್ತಲಿ ಹದಿನೆಂಟು Z minus into minus plus ಹನ್ನೊಂದೆರಡಲಿ ಇಪ್ಪತ್ತ ಎರಡು Is equal to.
ಹದಿನೆಂಟು. Z. plus. ಇಪ್ಪತ್ತೆರಡು. ಎರಡು.
So ಹಾಗೆ ಈ ದ್ವಿಪದವನ್ನು ಏನು ಮಾಡ್ಬೇಕಂತೆ?
ನಾಲ್ಕರಿಂದ ಗುಣಿಸ್ಬೇಕು.
ನಾಲ್ಕರಿಂದ ಗುಣಿಸ್ಬೇಕಂತೆ. ಗುಣಿಸಿ, ನಾಲ್ಕೆಂಟ್ಲಿ
ಮೂವತ್ತೆರಡು.
ಮೂವತ್ತೆರಡು Z.
Z.
So plus into minus minus ಹದಿಮೂರು ನಾಲ್ಕಲಿ
Minus.
ಫಿಫ್ಟಿ ಟೂ
ಹೌದು, ಐವತ್ತ ಎರಡು. Very good. So ಈ ಮೈನಸ್ ಹದಿನೇಳನ್ನ ಹಾಗೆ ಬರ್ಕೊಳ್ಳಿ ಮಕ್ಕಳೇ.
ಹಾಗೆ ಬರ್ತದೆ.
ಓಕೆ ರೈಟ್. ಸೊ ಈಗ ಶಿಫ್ಟ್ ಮಾಡ್ಬೋದಾ?
ಹಾಂ
ಶಿಫ್ಟ್ ಮಾಡ್ಬೋದು ಮಕ್ಕಳೇ. ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಎರಡೆರಡು ಬೀಜ ಪದ, ಎರಡೆರಡು ಸ್ಥಿರ ಸಂಖ್ಯೆ, ಇಲ್ಲಿ ಎರಡೆರಡು ಸ್ಥಿರ ಸಂಖ್ಯೆ ಇದ್ದಾವೆ. ಅವನ್ನ ಸಂಕ್ಷೇಪಿಸ್ಕೊಳ್ಳಿ. ಸಂಕ್ಷೇಪಿಸ್ಕೊಳ್ಳೋಣ.
ಹಾಂ
ಎಸ್, ಓಕೆ. ಸೊ ಈ ಎರಡು ಬೀಜ ಪದಗಳು ನೋಡಿ, ಎರಡು ಸಂಕ್ಷೇಪಿಸ್ಬೋದಲ್ಲ?
ಹ್ಞೂ
ಒಂದು ಪ್ಲಸ್ ಒಂದು ಮೈನಸ್ ಇದೆ,
ಕಳಿಬೇಕು.
ಕಳೆದು ಬಿಡಿ. ಹದಿನೈದರಲ್ಲಿ ಹದಿನೆಂಟು ಝೆಡ್ ಹೋದ್ರೆ ಮೂರು ಝೆಡ್ ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಮೂರು ಝೆಡ್. ಮೈನಸ್ ದೊಡ್ಡ ಸಂಖ್ಯೆ.
ಯಾವ್ದ್ರ ಚಿಹ್ನೆ? ದೊಡ್ಡ ಸಂಖ್ಯೆ. ಹದಿನೈದು ಝೆಡ್, ಹದಿನೆಂಟು ಝೆಡ್, ಹದಿನೆಂಟು ಝೆಡ್ನ ಚಿಹ್ನೆ ಮೈನಸ್.
ಹದಿನೆಂಟು ಝೆಡ್.
ಹಾಗೆ ಎರಡನ್ನೂ ಸಂಕ್ಷೇಪಿಸಿ, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ಹೋದ್ರೆ ಒಂದು, ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಒಂದು. ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ಸೊ ಇಪ್ಪತ್ತೆರಡು ಇಪ್ಪತ್ತೊಂದ ಇಪ್ಪತ್ತೆರಡು ಚಿಹ್ನೆ plus is equal to.
ಪ್ಲಸ್.
So ಇದು ಇದು ಸಜಾತಿ ಪದ ಎಲ್ಲಿಯಾದ್ರೂ ಇದೆಯಾ?
ಇಲ್ಲ.
ಇಲ್ಲ, ಅದನ್ನ ಹಾಗೆ ಬರ್ಕೊಳ್ಳಿ, ಅದನ್ನ ಸಂಕ್ಷೇಪಿಸೋಕೆ ಬರೋಲ್ಲ, ಹಾಗೆ ಬರ್ಕೊಳ್ಳಿ. ಇವೆರಡು ಮೈನಸ್ ಇದೆ, ಕೂಡಿ ಆಯ್ತಾ?
ಕೂಡಬೇಕು.
ಎರಡು ಏಳು
ಒಂಬತ್ತು.
ಒಂಬತ್ತು, ಐದು ಒಂದು ಹಾಂ ಆರು, ಐವತ್ತೆರಡಕ್ಕೆ ಹದಿನೇಳು ಕೂಡಿದ್ರೆ ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಏಳು ಅಲ್ಲ ಆರು. ಅರವತ್ತೊಂಬತ್ತು. ಮೈನಸ್.
ಹೌದು, ಎರಡು ಮೈನಸ್ ಇದ್ರೆ ಕೂಡಿ, ಬರೋದಕ್ಕೆ ಮೈನಸ್ ಚಿಹ್ನೆ ಹಾಕಿ. ಎಸ್. ಸೊ ಈಗ ಬೀಜಾಕ್ಷರ ಎಡಗಡೆ ತಗೊಂಡ್ಬರ್ಬೋದಾ?
ಹಾಂ ಹ್ಞೂ
ಸ್ಥಿರ ಸಂಖ್ಯೆ ಬಲಗಡೆ ತಗೊಂಡೋಗ್ಬೋದಾ? ತಗೊಂಡೋಗ್ಬೋದು ಮಕ್ಕಳು. ಯಾಕಂದ್ರೆ ಇಲ್ಲಿ ಎಡಗಡೆ ಸಂಕ್ಷೇಪಿಸೋಕ್ಕಾಗಲ್ಲ, ಎರಡು ವಿಜಾತಿ ಪದಗಳು, ಇವು ಕೂಡ ವಿಜಾತಿ ಪದಗಳೇ, ಸಂಕ್ಷೇಪಿಸೋಕ್ಕಾಗಲ್ಲ. ಹಾಗಾಗಿ ಶಿಫ್ಟ್ ಮಾಡಿ ಪ್ಲಸ್ ಒಂದು ಆ ಕಡೆ ತಗೊಂಡೋಗೋಣ, ಮೂವತ್ತೆರಡು ಝೆಡ್ ಈ ಕಡೆ ತಗೊಂಡೋಗೋಣ, ಮೈನಸ್ ಮೂರು ಝೆಡ್ ಪ್ಲಸ್ ಮೂವತ್ತೆರಡು ಝೆಡ್ ಈ ಕಡೆ ಬಂದರೆ ಮೈನಸ್ ಮೂವತ್ತೆರಡು Z is equal to ಬಲಗಡೆ ಮೈನಸ್ ಅರವತ್ತೊಂಬತ್ತು ಉಳಿಯುತ್ತೆ, ಪ್ಲಸ್ ಒಂದು ಆ ಕಡೆ ಹೋದರೆ ಮೈನಸ್ ಒಂದು.
ಆ ಕಡೆ. ಮೈನಸ್ ಮೂವತ್ತೆರಡು ಝೆಡ್. ಮೂವತ್ತೆರಡು Z. ಹಾಂ ಮೈನಸ್ ಒಂದು.
ಓಕೆ, ಎರಡು ಮೈನಸ್ ಇದೆ, ಕೂಡಿ.
ಕೂಡಬೇಕು.
ಮೂವತ್ತೆರಡು ಝೆಡ್ಗೆ ಮೂರು ಝೆಡ್ ಕೊಡಿದ್ರೆ
ಮೂವತ್ತೈದು ಝೆಡ್.
ಮೂವತ್ತೈದು ಝೆಡ್, ಎರಡು ಮೈನಸ್ ಇದ್ರೆ ಕೂಡಬೇಕು, ಬರೋದ್ರಿಗೆ ಮೈನಸ್ ಚಿಹ್ನೆ ಹಾಕಬೇಕು.
ಮೈನಸ್.
Is equal to ಎರಡು ಮೈನಸ್ ಇದೆ, ಎಷ್ಟಾಗುತ್ತೆ?
ಕೂಡಬೇಕು. ಅರವತ್ತು ಎಪ್ಪತ್ತು.
ಎಪ್ಪತ್ತು. ಬರೋದಕ್ಕೆ ಯಾವ ಚಿಹ್ನೆ?
ಮೈನಸ್.
ಮೈನಸ್. ಎರಡು ಮೈನಸ್ ಇದ್ರೆ ಕೂಡಿ, ಬರೋದಕ್ಕೆ ಮೈನಸ್ ಚಿಹ್ನೆ ಹಾಕಿ. Very good, right. ಈಗ
ಮೈನಸ್ ಮೂವತ್ತೈದು.
ಝೆಡ್ ಬೆಲೆ ಕಂಡುಹಿಡಿಬೋದಲ್ಲ? ಹಾಂ ಎಸ್, ಝೆಡ್ ಬೆಲೆ ಕಂಡುಹಿಡಿಬೇಕಾದ್ರೆ ಮೈನಸ್ ಮೂವತ್ತೈದನ್ನ ಆ ಕಡೆ ಕಳ್ಸೋಣ.
ಆ ಕಡೆ ತಗೋ.
ಓಕೆ, ಸೊ ಈ ಮೈನಸ್ ಮೂವತ್ತೈದು ಮತ್ತು ಝೆಡ್ ನಡುವೆ ಯಾವ ಗುಣಕ್ರಿಯೆ ಇದೆ?
ಹಾಂ ಇಂಟು.
ಇದು ಇಂಟು ಮೈನಸ್ ಮೂವತ್ತೈದು ಮಕ್ಕಳೇ. ಆ ಕಡೆ ಹೋದ್ರೆ
Plus divided by minus ಮೂವತ್ತೈದು.
divided by minus ಮೂವತ್ತೈದು. ಓಕೆ ರೈಟ್. ಸೊ ಈಗ ಏನು ಮಾಡ್ಬೇಕಂತೆ ನೋಡ್ರಿ.
ಗುಣಿಸ್ಬೇಕು, ಭಾಗಿಸ್ಬೇಕಲ್ಲ, ಭಾಗಿಸ್ಬೇಕು.
ಹಾ, ಗುಣಿಸ್ಬೇಕಾ? ಅಲ್ಲ ಮಕ್ಕಳೇ, ಭಾಗಿಸ್ಬೇಕು, ಹೌದಲ್ವಾ? ಭಾಗಿಸೋಣ, ಭಾಗಿಸಿ. ಫಸ್ಟ್ ಏನು ಭಾಗಿಸ್ಬೇಕು?
ಚಿಹ್ನೆ.
ಚಿಹ್ನೆಗಳ ಭಾಗಾಕಾರ, minus divide by minus plus.
plus.
ಈಗ ಸಂಖ್ಯೆಗಳ ಭಾಗಾಕಾರ ಎರಡು ಎಷ್ಟರಿಂದ ಹೋಗುತ್ತೆ?
ಐದು.
ಐದರಿಂದ. ಐದರಿಂದ ಮೂವತ್ತೈದು, ಐದು ಏಳು ಮೂವತ್ತೈದು.
ಐದು ಏಳು.
ಐದರಿಂದ ಏಳು,
ಐದು ಇಪ್ಪತ್ತೈದು ಅಲ್ಲ.
ಐದರಿಂದ ಏಳು ಎಷ್ಟು ಆವರ್ತಿ ಹೋಗುತ್ತೆ?
ಐದೊಂದು.
ಐದೊಂದ್ಲಿ ಐದು, ಶೇಷ ಎರಡು, ಸೊನ್ನೆ ಇಳಿಸ್ಕೊಳ್ಳಿ.
ಐದು. ಎರಡು. ನಾಲ್ಕು.
ಹಾಂ, ಎಷ್ಟು ಆವರ್ತಿ?
ಹದಿನಾಲ್ಕು.
ಐದು ನಾಲ್ಕಲಿ ಇಪ್ಪತ್ತು, ಶೇಷ ಸೊನ್ನೆ.
ಇಪ್ಪತ್ತು. ಸೊನ್ನೆ.
ಇನ್ಯಾವ್ದಾದ್ರು ಹೋಗುತ್ತಾ?
ಹೋಗಲ್ಲ.
ಹಾಂ, ಎಷ್ಟರಿಂದ?
ಏಳು ಮತ್ತು ಹದಿನಾರು. ಏಳಲ್ಲಿ ಏಳು ಎರಡು.
ಏಳೊಂದ್ಲಿ ಏಳು ಎರಡ್ಲಿ. ಇನ್ಯಾವುದಾದ್ರು?
ಹೋಗಲ್ಲ.
ಇಲ್ಲ. ಸೊ ಝಡ್ನ ಬೆಲೆ ಎರಡು.
ಎರಡು.
ಛೇದದಲ್ಲಿ ಒಂದಿದೆ, ಬರೀಲ್ಲ? ಬೇಡ ಮಕ್ಕಳೇ, ಛೇದದಲ್ಲಿ ಒಂದಿದ್ರೆ ಬರೆಯೋ ಅವಶ್ಯಕತೆ ಇಲ್ಲ, ಬಟ್ ಅಂಶದಲ್ಲಿದ್ದರೆ ಬರೀಲೇಬೇಕು. ನೆಚ್ಚಿನ ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮ್ಮ ಅಭ್ಯಾಸದಲ್ಲಿ ಇನ್ನೊಂದು ಲೆಕ್ಕ ಇದೆ, ಈ ಥರ ಇದೆ. ಹತ್ತನೇ ಲೆಕ್ಕ, ಸೊನ್ನೆ ಪಾಯಿಂಟ್ ಎರಡು ಐದು ಇಂಟು ನಾಲ್ಕು ಎಫ್ ಮೈನಸ್ ಮೂರು is equal to ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಇಂಟು ಹತ್ತು ಎಫ್ ಮೈನಸ್ ಒಂಬತ್ತು ಅಂತ ಕೊಟ್ಟು ಈ ಸಮೀಕರಣ ಬಿಡಿಸಿ ಅಂತ. ಬಿಡಿಸೋಣ. ಏನು ಸಮೀಕರಣ ಬಿಡಿಸೋದು ಅಂದರೆ ಬೀಜಾಕ್ಷರ ಬೇರೆ.
ಇಲ್ಲ, ಬೀಜ ಮೇಲೆ ಕಡಿಮೆ.
ಯಾವ ಬೀಜಾಕ್ಷರ ಇದೆ?
ಎಫ್.
ಎಫ್ ಇದೆ. ಅದು ಯಾವ ಕಡೆಗೆ ಇರಬೇಕು?
ಸಮಚಿಹ್ನೆ ಎರಡು ಕಡೆ ಇದೆ.
ಎರಡು. ಇಲ್ಲಿ ಯಾವ ಕಡೆ ಇದೆ? ಎರಡು ಕಡೆ ಇದೆ. ಏನು ಮಾಡಲಿ ಹಾಗಾದ್ರೆ?
ಬಲಗಡೆ ಇರೋದ್ರಿಂದ ಆಗಲ್ಲ.
ಬಲಗಡೆಯಿಂದ ಎಡಗಡೆ ತಗೊಂಬನ್ನಿ. ಈಗ ತರ್ಬೋದಾ? ಇಲ್ಲ. ಇಲ್ಲಿ ಗುಣಾಕಾರ ಇದೆ, ಗುಣಾಕಾರಗಳನ್ನ ಮಾಡ್ಕೊಂಡ್ಬಿಡೋಣ, ಆಯ್ತಾ? ಈ ದ್ವಿಪದವನ್ನು ಎಷ್ಟಿಂದ ಗುಣಿಸ್ಬೇಕಂತ?
ಸೊನ್ನೆ ಪಾಯಿಂಟ್ ಎರಡು ಐದು.
ಸೊನ್ನೆ ಪಾಯಿಂಟ್ ಎರಡು ಐದರಿಂದ ಗುಣಿಸ್ಬೇಕಂತೆ. ಗುಣಿಸೋಣ. ಫಸ್ಟ್ ಚಿಹ್ನೆಗಳ ಗುಣಾಕಾರ, plus into plus Plus.
ಹಾಂ. plus.
ಈಗ ಸಂಖ್ಯೆಗಳನ್ನ ಗುಣಿಸೋಣ. ನಾಲ್ಕೈದ್ಲಿ ನೋಡಿ ಮಕ್ಕಳ, ದಶಮಾಂಶಗಳ ಗುಣಾಕಾರ. ದಶಮಾಂಶ ಗುಣಿಸ್ಬೇಕಂದ್ರೆ ಬಿಂದು ಇಲ್ಲ ಅಂತ ಅನ್ಕೊಂಡು ಗುಣಿಸಿ.
ಪಾಯಿಂಟ್ ಇಲ್ಲ ಅಂತ.
ನಾಲ್ಕೈದ್ಲಿ ಇಪ್ಪತ್ತಕ್ಕೆ ಸೊನ್ನೆ, ದಶಕ.
ಇಪ್ಪತ್ತು. ಸೊನ್ನೆ. ಎರಡು.
ನಾಲ್ಕೆರಡ್ಲಿ ಎಂಟು ಎರಡು ಹತ್ತಕ್ಕೆ ದಶಕ, ನಾಲ್ಕು ಸೊನ್ನೆಗೆ ಸೊನ್ನೆ ಒಂದು ಒಂದು, ನಾಲ್ಕು ಇಪ್ಪತ್ತೈದ್ಲಿ ನೂರು.
ಎಂಟು. ಹತ್ತು. ಸೊನ್ನೆ. ಒಂದು. ಸೊನ್ನೆ. ಒಂದು. ನೂರು.
ಸರಿ ಮಕ್ಕಳ, ಈಗ ಬಿಂದು ಇಡಬೇಕು.
ಅವು ಬಿಂದು ಇಡಬೇಕು.
ಗುಣ್ಯ ಮತ್ತು ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಇದಾವೆ?
ಎರಡು.
ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
ಎರಡು ಸ್ಥಾನ ಆದಮೇಲೆ.
ಒಂದು ಎರಡು ಆದ್ಮೇಲೆ ಇಲ್ಲಿಗಲ್ಲ. ಹಾಂ, ಇಂಟು ಎಫ್ ಸೊನ್ನೆ ಪಾಯಿಂಟ್ ಎರಡು ಐದು ಇಂಟು ನಾಲ್ಕು ಎಫ್ is equal to ಸೊನ್ನೆ ಸೊನ್ನೆ ಎಫ್.
ಎಫ್. ಒಂದು ಪಾಯಿಂಟ್ ಎಫ್.
ಅಂದರೆ ಬಿಂದು ಮುಂದೆ ಬರೀ ಸೊನ್ನೆ ಇದ್ರಿಂದ ಪರಿಗಣಿಸ್ಬೋದಾ?
ಇಲ್ಲ.
ಬೇಡ, ಒಂದು ಎಫ್ ಅಂತ ಹೇಳ್ತೀವಿ. ಈಗ ಸೊನ್ನೆ ಪಾಯಿಂಟ್ ಎರಡು ಇಂದ ಮೂರು ಗುಣಿಸೋಣ. Plus into minus minus.
minus.
So ಮೂರರಿಂದ ಗುಣಿಸ್ತಾ ಇದ್ದೀನಿ. ಮೂರೈದ್ಲಿ ಹದಿನೈದಕ್ಕೆ ದಶಕ, ಮೂರೆರಡ್ಲಿ ಆರು ಒಂದು ಮೂರು ಸೊನ್ನೆಗೆ ಸೊನ್ನೆ.
ಹದಿನೈದು. ಐದು. ಒಂದು. ಆರು. ಏಳು. ಸೊನ್ನೆ.
ಎಷ್ಟು ಸ್ಥಾನ ಬಿಂದು ಇಡಬೇಕು?
ಎರಡು ಸ್ಥಾನ ಆದಮೇಲೆ.
ಎರಡು ಸ್ಥಾನದ ಬಿಂದು ಇಡಬೇಕು. Is equal to so ಹಾಗೆ ಇದರಿಂದ ಹತ್ತು ಎಫ್ ಗುಣಿಸೋಣ. ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತಿದು?
ಐದು.
ಐದು. ಐದು ಹತ್ಲಿ ಐದು ಹತ್ಲಿ ಐವತ್ತು.
ಐವತ್ತು.
ಈ ಬಿಂದು ಇಡಬೇಕಲ್ಲ, ಎಷ್ಟು ಸ್ಥಾನ ಆದ್ಮೇಲೆ?
ಹಾಂ. ಎರಡು ಸ್ಥಾನ ಆದಮೇಲೆ.
ಒಂದು ಎರಡು ಆದ್ಮೇಲೆ ಈಗ ಖಾಲಿ ಉಳಿತಲ್ಲ, ಸೊನ್ನೆ ಹಾಕೊಳ್ಳಿ.
ಹಾಂ. ಸೊನ್ನೆ ಹಾಕಿ.
Into F plus into minus minus ಒಂಬತ್ತೈದ್ಲಿ
F. ಒಂಬತ್ತು. ಒಂಬತ್ತೈದ್ಲಿ
nine five Jha Forty five, ನಲವತ್ತೈದಕ್ಕೆ ದಶಕ, ಒಂಬತ್ತು ಸೊನ್ನೆಗೆ ಸೊನ್ನೆ ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆಗೆ ಸೊನ್ನೆ.
forty five. ಐದು. ನಾಲ್ಕು. ಸೊನ್ನೆ. ನಾಲ್ ಸೊನ್ನೆ.
ಎಷ್ಟು ಸ್ಥಾನ ಬಿಂದು ಇಡಬೇಕು?
ಎರಡು ಸ್ಥಾನ ಆದಮೇಲೆ.
ಎರಡು ಸ್ಥಾನ ಆದ್ಮೇಲೆ, ಹೌದಲ್ಲ? ಕರೆಕ್ಟ್ ಆಯ್ತಾ?
ಹಾಂ.
ಎಸ್, ಓಕೆ.
ಹಾಂ.
ಈಗ ಶಿಫ್ಟ್ ಮಾಡ್ಬೋದಾ ಬೀಜ ಪದಗಳನ್ನ?
ಹಾಂ.
ಹಾಂ, ಶಿಫ್ಟ್ ಮಾಡಿ. ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಎಫ್ನ ಈ ಕಡೆ ತಂದರೆ ತಗೊಂಬನ್ನಿ, ಸೊನ್ನೆ ಪಾಯಿಂಟ್ ಏಳು ಐದನ್ನ ಆ ಕಡೆ ತೆಗೆದುಕೊಂಡು ಹೋಗಿ. ಇದೆಷ್ಟಿದು?
ಒಂದು ಎಫ್.
ಒಂದು ಎಫ್. ಒಂದು ಎಫ್. ಬಿಂದು ಮುಂದೆ ಬರೀ ಸೊನ್ನೆ ಇದ್ರೆ ಬರೀ ಅವಶ್ಯಕತೆ ಏನಿಲ್ಲ. ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಎಫ್ ಈ ಕಡೆ ಬಂದರೆ
ಮೈನಸ್.
ಪ್ಲಸ್ ಇದೆ ಅದು, ಈ ಕಡೆ ಬಂದರೆ ಮೈನಸ್ ಸೊನ್ನೆ ಪಾಯಿಂಟ್ ಐದು ಸೊನ್ನೆ F is equal to minus ಸೊನ್ನೆ ಪಾಯಿಂಟ್ ನಾಲ್ಕು ಐದು.
ಮೈನಸ್ ಸೊನ್ನೆ ಪಾಯಿಂಟ್ ಐದು ಝೀರೋ ಎಫ್.
ಮೈನಸ್ ಸೊನ್ನೆ ಪಾಯಿಂಟ್ ಏಳು ಐದು ಆ ಕಡೆ ಹೋದರೆ ಪ್ಲಸ್ ಸೊನ್ನೆ ಪಾಯಿಂಟ್ ಏಳು ಐದು.
ಪ್ಲಸ್ ಸೊನ್ನೆ ಪಾಯಿಂಟ್ ಏಳು ಐದು.
Very good, right. So ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳಿಬೇಕು ಮಕ್ಕಳೇ, ಕಳಿಯೋಣ.
ಕಳಿಬೇಕು.
ಹಾಂ, ಫಸ್ಟ್ ಸ್ಥಿರ ಸಂಖ್ಯೆ ಕಳೀರಿ.
ಹಾಂ.
ಒಂದು ಸೊನ್ನೆ ಯಾವ ಸ್ಥಾನ?
ಒಂದು ಬಿಡಿ ಸ್ಥಾನ.
ಬಿಡಿ ಸ್ಥಾನ. ಇದ್ಯಾವ ಸ್ಥಾನ?
ಬಿಡಿ ಸ್ಥಾನ.
ಬಿಡಿ ಸ್ಥಾನ. ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಕಳೀರಿ.
ಐದು ಸೊನ್ನೆ.
ಇಲ್ಲೇನು ಇಲ್ಲಲ್ಲ ದಶಮಾಂಶ ಸ್ಥಾನಗಳಲ್ಲಿ, ಬಿಂದು ಇಟ್ಕೊಂಡು ಸೊನ್ನೆ ಹಾಕೊಳ್ಳಿ.
ಸೊನ್ನೆ ಇರುತ್ತೆ. ಬಿಂದು ಇಟ್ಕೊಂಡು ಸೊನ್ನೆ.
ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಐದು ಹೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಸೊನ್ನೆ. ಹೋಗಲ್ಲ. ಹತ್ತು.
ಹತ್ತರ ಐದು ಹೋದ್ರೆ ಐದು, ಬಿಂದು ಸೊನ್ನೆ, ಇಲ್ಲಿ ಸೊನ್ನೆ ಇದೆ, ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ, ಎಷ್ಟಾಯ್ತು?
ಐದು. ಸೊನ್ನೆ. ಸೊನ್ನೆ. ಐವತ್ತು. ಅಲ್ಲ, ಪಾಯಿಂಟ್ ಐದು ಸೊನ್ನೆ.
ಐವತ್ತಾ? ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಎಫ್ is ಈಕ್ವಲ್ ಟು ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳಿಬೇಕು.
ಹಾಂ. ಕಡಿಬೇಕು.
ಕಳಿಬೇಕಾದ್ರೆ ಮೇಲೆ ಎಂಥ ಸಂಖ್ಯೆ ಬರೀಬೇಕು?
ದೊಡ್ಡ ಚ ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ. ಸೊನ್ನೆ ಪಾಯಿಂಟ್ ನಾಲ್ಕು ಐದು ದೊಡ್ಡದು, ಸೊನ್ನೆ ಪಾಯಿಂಟ್ ಏಳು ಐದು ದೊಡ್ಡದು?
ಸೊನ್ನೆ ಪಾಯಿಂಟ್ ಏಳು ಐದು.
ಹೌದು, ಸೊನ್ನೆ ಪಾಯಿಂಟ್ ಏಳು ಐದು ದೊಡ್ಡದು ಮಕ್ಕಳೇ. ಅದು ಮೇಲೆ ಬರೋ ಹಾಗೆ ಬರ್ಕೊಳ್ಳಿ. ಸೊನ್ನೆ ಪಾಯಿಂಟ್ ನಾಲ್ಕು ಐದು ಕಳೀರಿ. ಐದರ ಐದು ಹೋದ್ರೆ ಏಳರ ನಾಲ್ಕು ಹೋದ್ರೆ ಮೂರು, ಸೊನ್ನೆ, ಎಷ್ಟು ಬಂತು?
ಸೊನ್ನೆ. ಮೂರು. ಸೊನ್ನೆ. ಪಾಯಿಂಟ್ ಮೂರು ಐದು.
ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ, ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ ಚಿಹ್ನೆ ಪ್ಲಸ್ ಆಗ್ಲಾ?
ಮೂರು ಐದು ಸೊನ್ನೆ. ಪ್ಲಸ್. ಬೇಡ.
ಬೇಡ. ಸೊ ಈಗ ಎಫ್ನ ಬೆಲೆ ಬೇಕಾದ್ರೆ ಸೊನ್ನೆ ಪಾಯಿಂಟ್ ಐದನ್ನ ಆ ಕಡೆ ಕಳ್ಸೋಣ.
ಆ ಕಡೆ ತಗೊಳ್ಳಿ.
ಓಕೆ, ಸೊನ್ನೆ ಪಾಯಿಂಟ್ ಮೂರು ಸೊನ್ನೆ ಹಾಂ ಇಂಟು ಸೊನ್ನೆ ಪಾಯಿಂಟ್ ಐದು ಆ ಕಡೆ ಹೋದ್ರೆ ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಐದು ಅಂತ ಹೇಳ್ತವೆ, ಐದು ಸೊನ್ನೆ ಅಂತ ಹೇಳ್ತವೆ.
ಡಿವೈಡ್ ಬೈ ಸೊನ್ನೆ ಪಾಯಿಂಟ್ ಐದು.
ಓಕೆ, ಹಾಂ ರೈಟ್ ಮಕ್ಕಳೇ.
ಹಾಂ.
ಈಗ ಇವೆರಡು ಏನು ಮಾಡ್ಬೇಕಂತ?
ಗುಣಿಸ್ಬೇಕು, ಅಲ್ಲಿ ಭಾಗಿಸ್ಬೇಕು.
ಭಾಗಿಸ್ಬೇಕು. ದಶಮಾಂಶಗಳ ಭಾಗಾಕಾರ ಮಕ್ಕಳೇ, ಸೊನ್ನೆ ಪಾಯಿಂಟ್ ಐದರಿಂದ ಸೊನ್ನೆ ಪಾಯಿಂಟ್ ಐದು ಸೊನ್ನೆಯಿಂದ ನಾವು ಭಾಗಿಸ್ಬೇಕು. ಮಗ್ಗಿ ಬರುತ್ತಾ?
ಇಲ್ಲ.
ಇಲ್ಲ. ಭಾಗಿಸ್ಬೇಕು ಅಂದರೆ ಭಾಜಕ ಯಾವಾಗಲೂ ಪೂರ್ಣ ಸಂಖ್ಯೆ ಆಗಿರ್ಬೇಕು.
ಪೂರ್ಣ ಸಂಖ್ಯೆ.
ದಶಮಾಂಶ ಇದೆಯಲ್ಲ, ಏನು ಮಾಡಲಿ ಹಾಗಾದ್ರೆ?
ಬಿಂದು ಇಲ್ಲ ಅಂತ.
ಅದನ್ನು ಪೂರ್ಣ ಸಂಖ್ಯೆಯನ್ನಾಗಿ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಳ್ಳೋದು ಗೊತ್ತಾ?
ಗೊತ್ತು.
ಬಹಳ ಸಿಂಪಲ್ ಮಕ್ಕಳೇ. ಕೆಳಗಡೆ ನೀವು ಬಿಂದುನ, ಇದು ಪೂರ್ಣ ಸಂಖ್ಯೆ ಆಗುವಾಗ ಬಿಂದು ಮುಂದಕ್ಕೆ ಹೋಗ್ಬೇಕು ಮಕ್ಕಳೇ. ಹಾಗಾಗಿ ಜಂಪ್ ಮಾಡ್ತಾ ಹೋಗ್ತವೆ. ಆಯ್ತಾ? ಜಂಪ್ ಮಾಡೋಣ.
ಹಾಂ.
ಹಾಂ, ಎಸ್, ಓಕೆ, ಜಂಪ್ ಮಾಡ್ರಿ. ಭಾಜಕದಲ್ಲಿ ಭಾಜಕದಿಂದ ದಶಮಾಂಶ ಸಂಖ್ಯೆ ಪೂರ್ಣ ಸಂಖ್ಯೆ ಆಗಬೇಕಾದ್ರೆ ಪೂರ್ಣ ಸಂಖ್ಯೆ ಆಗಬೇಕಾದ್ರೆ ನೋಡಿ, ಇಲ್ಲಿತ್ತು, ಇಲ್ಲಿಂದ ಇಲ್ಲಿಗೆ ಒಂದು ಸ್ಥಾನ, ಇಲ್ಲಿಗೆ ಎರಡು ಸ್ಥಾನ ಜಂಪ್ ಮಾಡಿ.
ಒಂದು. ಎರಡು.
ಹಾಗೆ ಇಲ್ಲಿ ಎರಡು ಸ್ಥಾನ ಜಂಪ್ ಮಾಡಿದ್ರೆ ಇಲ್ಲೂ ಕೂಡ ಎರಡು ಸ್ಥಾನ ಜಂಪ್ ಮಾಡ್ಬೇಕು ಮಕ್ಕಳೇ.
ಎರಡು ಸ್ಥಾನ.
ಮಾಡೋಣ.
ಹಾಂ.
ಇಲ್ಲಿತ್ತು ಪಾಯಿಂಟ್ ಒಂದು ಎರಡು ಇಲ್ಲಿ ಬರುತ್ತೆ.
ಒಂದು, ಎರಡು.
ಓಕೆ, ರೈಟ್.
ಹಾಂ.
ಸೊ ಅಂಶದಾಗ ಎಷ್ಟು ಉಳಿತು?
ಮೂವತ್ತು.
ಮೂವತ್ತು. ಛೇದದಲ್ಲಿ ಐವತ್ತು ಉಳಿತು.
ಐವತ್ತು.
ಬಿಂದು ಮುಂದೆ ಬರೀ ಸೊನ್ನೆ ಇದ್ರೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ ಮಕ್ಕಳೇ. ಸೊ ಈಗ ಕನಿಷ್ಠ ಪಡಿಬೋದು.
ಭಾಗಿಸ್. ಹಾಂ.
ಹಾಂ, ಒಂದು ಸೊನ್ನೆ ಒಂದು ಸೊನ್ನೆ ಹೋಯ್ತು, ಹತ್ತರಿಂದ ಭಾಗಿಸ್ದಂಗೆ.
ಹತ್ತು. ಐದು.
ಈಗ ಹೌದು, ಮೂರು ಬೈ ಐದಲ್ಲ, ತ್ರೀ ಬೈ ಫೈವ್, ಕನ್ನಡದಲ್ಲಿ ಐದನೇ ಮೂರು ಅಂತ ಹೇಳ್ತೀವಿ.
ಮೂರು ಬೈ ಐದು. ಮೂರು.
ಸೊ ಇದನ್ನ ಯಾವ ರೂಪದಲ್ಲಿದೆ ಉತ್ತರ?
ಫ್ರ್ಯಾಕ್ಷನ್.
ಫ್ರಾಕ್ಷನ್, ಭಿನ್ನರಾಶಿ ರೂಪದಲ್ಲಿ. ಇದನ್ನ ದಶಮಾಂಶ ಬರೆಯೋದಾದ್ರೆ ಏನು ಮಾಡಬೇಕು? ಯಾವುದೇ ದ ಭಿನ್ನರಾಶಿಯನ್ನ ದಶಮಾಂಶ ಪರಿವರ್ತಿಸ್ಬೇಕಾದ್ರೆ ಛೇದದಿಂದ ಅಂಶ ಭಾಗಿಸ್ಬೇಕು ಮಕ್ಕಳೇ.
ಅದನ್ನು ಬಳಸ್ಬೇಕು.
ಸೊ ಭಾಗಿಸ್ತೀರಾ?
ಹಾಂ.
ಐದರಿಂದ ಮೂರನ್ನ ಎಷ್ಟು ಬರುತ್ತೆ?
ಐದೊಂದು ಅಲ್ಲ, ಐದು ಸೊನ್ನೆ.
ಹಾಂ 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 ಐದು ಸೊನ್ನೆಗೆ ಸೊನ್ನೆ, ಶೇಷ ಶಿವನೇ ಮೂರು.
ಸೊನ್ನೆ. ಒಂದು, ಅಲ್ಲ, ಮೂರು.
ಈಗ ಇಳಿಸ್ಕೊಂಡು ಅಂಕಿ ಇದೆಯಾ?
ಇಲ್ಲ.
ಏನು ಮಾಡಲಿ ಹಾಗಾದ್ರೆ?
ಪಾಯಿಂಟ್ ಹಾಕಬೇಕು.
ಬಾಗಿಲದಕ್ಕೊಂದು ಬಿಂದು ಇಟ್ಟರೆ ಸೊನ್ನೆ ಇಳಿಸ್ಕೊಳ್ಳಿ.
ಸೊನ್ನೆ.
ಎಷ್ಟಾಯಿತು?
ಐದು ಮೂವತ್ತು. ಮೂವತ್ತೈದು.
ಮೂವತ್ತಾಯ್ತು. ಎಷ್ಟು ರೂಪ ಆಗುತ್ತೆ?
ಐದು ಐದಾರ್ಲಿ.
ಐದಾರ್ಲಿ ಮೂವತ್ತು, ಶೇಷ ಸೊನ್ನೆ.
ಮೂವತ್ತು. ಸೊನ್ನೆ.
ಸೊ ಎಷ್ಟು ಬಂತ ಹಾಗಾದ್ರೆ?
ಸೊನ್ನೆ ಪಾಯಿಂಟ್ ಆರು.
ಹೌದು ಮಕ್ಕಳೇ, ಎಫ್ನ ಬೆಲೆ ಸೊನ್ನೆ ಪಾಯಿಂಟ್ ಆರು ಬರ್ತಾ ಇದೆ.